ಅವಳು ಅದನ್ನು ಹಾಗೆಯೇ ಬಿಚ್ಚಿ ಪೂರ್ತಿ ಬೆತ್ತಲೆಯಾದಳು. ನಾನು ಅವಳ ಮೊಲೆಗಳನ್ನು ಚೆನ್ನಾಗಿ ಹಿಸುಕಿದೆ. ಅವಳು ಆ ಆ ಆಹಾ ಎಂದು ಶಬ್ದ ಮಾಡಿದಳು. ಹಾಗೆಯೇ ಅವಳ ಮೊಲೆಗಳನ್ನು ಚೀಪುತ್ತಲೇ ಅವಳಿಗೂ ಇನ್ನಷ್ಟು ಚೂಲು ಹತ್ತಿತು. ಹಾಗೆಯೇ ಅವಳ ಮೊಲೆಗಳಿಂದ ಸಾಲಾಗಿ ಮುತ್ತುಗಳನ್ನು ಕೊಡುತ್ತಾ ತುಲ್ಲಿಗೂ ಮುತ್ತು ಕೊಟ್ಟೆ. ಇನ್ನಷ್ಟು ಶಬ್ದ ಮಾಡಿದಳು. ನನಗೆ ಇನ್ನಷ್ಟ ಚೂಲು ಹತ್ತಿತು. ಹಾಗೆಯೇ ಆ ಮಲ್ಲು ಆಂಟಿ ರಫಿಯಾಳ ಕಾಲನ್ನು ಅಗಲಿಸಿ ಅವಳ ತುಲ್ಲಿಲ್ಲೇ ಕೈ ಹಾಕಿ ಉಜ್ಜಿದೆ ಮತ್ತು ನನ್ನ ಬೆರಳುಗಳನ್ನು ಅವಳ ತುಲ್ಲಿನ ಒಳಗೆ ಬಿಟ್ಟು ಬೆರಳಲ್ಲೇ ಕೆಯ್ಯುತ್ತಿದ್ದೆ. ಅವಳ ತುಲ್ಲು ಮದುವೆಯಾಗಿದ್ದರು ಬಿಗಿಯಾಗಿಯೇ ಇತ್ತು. ಅವಳು ಹಾಗೆ ಎದ್ದು ನನ್ನ ಬಟ್ಟೆಗಳನ್ನು ಬಿಚ್ಚಿದಳು. ಆಗ ಆರೇಳು ಇಂಚ್ ನಿಗುರಿ ನಿಂತಿದ್ದ ನನ್ನ ತುಣ್ಣೆಯನ್ನು ಕೈಯಿಂದ ಹಿಸುಕಿ ಹಾಗೆ ಚೀಪಿದಳು. ನನಗೆ ಇಂತಹ ಸುಖ ಯಾವಾಗಲೂ ಸಿಕ್ಕಿರಲಿಲ್ಲ. ಹಾಗೆ ಚೀಪುತ್ತಿದ್ದ. ಹಾಗೆಯೇ ನನ್ನ ತುಣ್ಣೆಯನ್ನು ಪೂರ್ತಿಯಾಗಿ ಅವಳ ಬಾಯಿ ಒಳಗೆ ಬಿಟ್ಟುಕೊಂಡು ಜೋರಾಗಿ ಓನಿದಳು. ನನಗೆ ಎಲ್ಲಿ ಈಗಲೇ ಲೀಕ್ ಆಗಿಬಿಡುವುದೋ ಎನಿಸಿತು. ಆಗ ನಾನು ಅವಳ ಮೇಲೆ ಮಲಗಿ ಹಾಗೆ ತಬ್ಬಿ ಉರುಳಾಡಿದೆ. ಅವಳಿಗೆ ಇನ್ನಷ್ಟು ಚೂಲು ಹತ್ತಿ ಬಾ ಬೇಗನೆ ನಿನ್ನದನ್ನು ತುರುಕು ಎಂದಳು. ಆಗ ಅವಳ ಕಾಲುಗಳನ್ನು ಅಗಲಿಸಿ ಅವಳ ತುಲ್ಲಿನ ಒಳಗೆ ನನ್ನ ತುಣ್ಣೆಯನ್ನು ಬಿಟ್ಟೆ. ಅವಳು ಆ ಆ ಅ ಆಂ ಎಂದು ಶಬ್ದ ಮಾಡುತ್ತಿದ್ದಳು. ಹಾಗೆ ನಾನು ಜೋರಾಗಿ ಕೆಯ್ಯುತ್ತಿದ್ದೆ. ಅವಳ ತುಲ್ಲಿನ ಒಳಗೆ ನನ್ನ ತುಣ್ಣೆಯೂ ಇದ್ದಂತೆಯೇ ಹಾಗೆಯೇ ಉರುಳಾಡಿದೆ. ಹಾಗೆಯೇ ಆ ಮಲ್ಲು ಆಂಟಿ ತಿಕ್ಕದಲ್ಲಿ ಬೆರಳುಗಳನ್ನು ಬಿಟ್ಟೆ. ಹಾಗೆ ಅವಳು ಮಂಚದಿಂದ ಇಳಿದು ಬಗ್ಗಿ ನಿಂತುಕೊಂಡಳು. ನಾನು ಆಗ ಅವಳ ತಿಕ್ಕದಲ್ಲಿ ನನ್ನ ತುಣ್ಣೆಯನ್ನು ಬಿಟ್ಟು ಕೆದೆ. ಮತ್ತೆ ಹಾಗೆ ಅವಳು ಮಂಚದಲ್ಲಿ ಮಲಗಿ ಕಾಲನ್ನು ಅಗಲಿಸಿಕೊಂಡಳು. ನನಗೆ ತೀರದ ದಾಹ. ಅವಳ ತುಲ್ಲಿನಲ್ಲಿ ನನ್ನ ತುಣ್ಣೆಯನ್ನು ಬಿಟ್ಟು ಇನ್ನಷ್ಟು ಜೋರಾಗಿ ಕೆದೆ. ಆಗ ರಪ್ ಎಂದು ರಸವು ಅವಳ ತುಲ್ಲಿನ ಒಳಗೆ ಹೋಯಿತು. ಆಗ ಸಮಾಧಾನವಾಯಿತು ನನಗೆ. ಹಾಗೆಯೇ ಅವಳನ್ನು ಮುತ್ತು ಇಡುತ್ತ ನಾನು ನನ್ನ ಬಟ್ಟೆಗಳನ್ನು ಹಾಕಿಕೊಂಡು ಅಲ್ಲಿಂದ ನನ್ನನ್ನು ಯಾರೂ ನೋಡದಂತೆ ಮೆಲ್ಲನೆ ನನ್ನ ಮನೆಗೆ ಹೋದೆ. ಹೀಗೆ ತುಂಬಾ ದಿನದ ಆಸೆ ನೆರವೇರಿತು.